ಅಶೋಕ ವೃತ್ತಕ್ಕೆ ಹಾನಿ, ಸಾರ್ವಜನಿಕರಲ್ಲಿ ಆತಂಕದ ವಾತಾವರಣ. ಜಮಖಂಡಿ ನಗರದ ಹೃದಯ ಭಾಗದಲ್ಲಿರುವ ಪ್ರಸಿದ್ಧ ಅಶೋಕ ವೃತ್ತಕ್ಕೆ ಇತ್ತೀಚೆಗೆ ಸಂಭವಿಸಿದ ಗಂಭೀರ ಹಾನಿಯ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಆತಂಕದ ಛಾಯೆ ನಿರ್ಮಾಣವಾಗಿದೆ. ಈ ವೃತ್ತವು ನಗರದ ಪ್ರಮುಖ ಸಂಚಾರ ಕೇಂದ್ರವಾಗಿದ್ದು, ಪ್ರತಿದಿನ ನೂರಾರು ವಾಹನಗಳು ಇಲ್ಲಿ ಸಂಚರಿಸುತ್ತವೆ. ವೃತ್ತದ ಸುತ್ತಲಿನ ಕಾಂಕ್ರೀಟ್ ರಚನೆಗಳು ಕುಸಿದು ಹೋಗಿದ್ದು, ಕೆಲವೆಡೆ ಕಂಬಗಳು ಬಿರುಕು ಬಿಟ್ಟಿರುವುದು ಸಾರ್ವಜನಿಕರ ಸುರಕ್ಷತೆ ಅಪಾಯದಲ್ಲಿದೆ ಎಂಬ ಆತಂಕ ವ್ಯಕ್ತವಾಗಿದೆ. ಇನ್ನು ಸ್ಥಳೀಯ ನಿವಾಸಿಗಳು ನಗರಸಭೆಗೆ ಮನವಿ ಸಲ್ಲಿಸಿದ್ದು, ಹಾನಿಗೆ ಒಳಗಾದ ವೃತ್ತವನ್ನು ತಕ್ಷಣ ತೆರವುಗೊಳಿಸಿ ಹೊಸದಾಗಿ ನಿರ್ಮಿಸುವಂತೆ ಆಗ್ರಹಿಸಿದ್ದಾರೆ. ಇದನ್ನು ನಿರ್ಲಕ್ಷಿಸಿದರೆ ಯಾವುದೇ ಸಮಯದಲ್ಲಿ ಅಪಘಾತ ಸಂಭವಿಸಬಹುದು, ಜನರ ಪ್ರಾಣಕ್ಕೂ ಅಪಾಯ ಉಂಟಾಗಬಹುದು ಎಂದು ಸ್ಥಳೀಯರು ಎಚ್ಚರಿಸಿದ್ದಾರೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ನಗರಸಭೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ವಿಳಂಬ ಅಪಾಯಕ್ಕೆ ಆಹ್ವಾನ ನೀಡುತ್ತದೆ. ಅಶೋಕ ವೃತ್ತದ ಕುರಿತು ಜಮಖಂಡಿ ನಗರಸಭೆಯ ಪೌರಾಯುಕ್ತರಾದ ಜ್ಯೋತಿ ಗಿರೀಶ್ ಅವರು ಮಾತನಾಡಿದ್ದು, ನಮ್ಮ ಜಮಖಂಡಿ ನಗರದ ಪ್ರತಿಷ್ಠಿತ ಅಶೋಕ ವೃತ್ತದಲ್ಲಿ 3/11/2025ರಂದು ಮಧ್ಯರಾತ್ರಿ ಒಂದು ಟ್ರಕ್ ಅಶೋಕ ವೃತ್ತಕ್ಕೆ ಹಾಯ್ದು ಡ್ಯಾಮೇಜ್ ಮಾಡಿರುತ್ತದೆ. ಇದನ್ನು ನಾವು ಸಿಸಿಟಿವಿಯಲ್ಲಿ ಪರಿಶೀಲನೆ ಮಾಡಿದ್ದೇವೆ. ಈ ಟ್ರಕ್ ಗೋವಾ ಪಾಸಿಂಗ್ ಗಾಡಿಯಾಗಿದ್ದು, ಈ ಗಾಡಿ ನಂಬರ್ ಪತ್ತೆ ಮಾಡಿದ್ದೇವೆ. ಈ ಕುರಿತಾಗಿ ನಾವು ಪೊಲೀಸ್ ಸ್ಟೇಷನ್ಗೆ ಎಫ್ಐಆರ್ ಮಾಡಲಿಕ್ಕೆ ಅರ್ಜಿ ಕೊಡ್ತಾ ಇದ್ದೀವಿ. ಅದನ್ನು ನಿಯಮಾನುಸಾರ ಪೊಲೀಸರು ಕ್ರಮ ಕೈಗೊಳ್ಳಬೇಕೆಂದು ನಾನು ಹೇಳ್ತಾ ಇದ್ದೀನಿ. ನಂತರ ಇದಕ್ಕೆ ಸಂಬಂಧಪಟ್ಟಂಗೆ ಈ ಅಶೋಕ ವೃತ್ತಕ್ಕೆ ಬಹಳ ಡ್ಯಾಮೇಜ್ ಆಗಿದೆಯೋ ಹೇಗೆ ಎಂದು ಚೆಕ್ ಮಾಡಲು ಎಂಜಿನಿಯರನ್ನು ಕರೆಸುತ್ತಾ ಇದ್ದೀವಿ. ಅದರ ಕ್ವಾಲಿಟಿ ಇನ್ನೂ ಚೆನ್ನಾಗಿ ಇದ್ದರೆ ಅದನ್ನು ಮತ್ತೆ ಮಾರ್ಪಾಡು ಮಾಡಿ ಯಥಾಸ್ಥಿತಿ ಉಳಿಸಲಿಕ್ಕೆ ಸರಿಪಡಿಸುತ್ತೇವೆ. ಇಲ್ಲವಾದಲ್ಲಿ ಮತ್ತೆ ಹೊಸದಾಗಿ ಮೆಟಲ್ದಿಂದ ಹೊಸದಾಗಿ ಮಾಡುವ ವ್ಯವಸ್ಥೆ ಮಾಡುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸುನೀಲ್ ಭೋವಿ, ಬಿಜೆಪಿ ನಗರ ಮಂಡಳ ಎಸ್ಸಿ ಮೋರ್ಚಾ ಉಪಾಧ್ಯಕ್ಷರು ಉಪಸ್ಥಿತರಿದ್ದರು. Bureau report Kalyanappa S Bangi, DD9 news Kannada, Jamkhandi.
ನಮ್ಮ ಜಮಖಂಡಿ ನಗರದ ಪ್ರತಿಷ್ಠಿತ ವೃತ್ತವಾದ ಅಶೋಕ ವೃತ್ತದಲ್ಲಿ ದಿನಾಂಕ 3/11/2025ರಂದು ಮಧ್ಯರಾತ್ರಿ, ಅಂದರೆ 2ನೇ ತಾರೀಕು ಮಧ್ಯರಾತ್ರಿ ಒಂದು ಟ್ರಕ್ ಬಂದು ಅಶೋಕ ಸರ್ಕಲ್ಗೆ ಡ್ಯಾಮೇಜ್ ಮಾಡಿರುತ್ತದೆ. ಇದನ್ನು ನಾವು CCTVಯಲ್ಲಿ ಪರಿಶೀಲನೆ ಕೂಡ ಮಾಡಿದ್ದೇವೆ. ಇದು ಗೋವಾ ಪಾಸಿಂಗ್ ಗಾಡಿಯಾಗಿದ್ದು, ಈ ಗಾಡಿಯ ಪತ್ತೆಯನ್ನು ಕೂಡ ಏನು ನಂಬರ್ನ ಎಲ್ಲ ಪತ್ತೆ ಮಾಡಿದ್ದೀವಿ. ಈ ಕುರಿತಾಗಿ ನಾವು ಪೊಲೀಸ್ ಸ್ಟೇಷನ್ಗೆ FIR ಮಾಡಲಿಕ್ಕೆ ಈಗ ಅರ್ಜಿಯ ಕೊಡ್ತಾ ಇದ್ದೀವಿ. ಅದನ್ನು ನಿಯಮಾನುಸಾರ ಪೊಲೀಸ್ ಸ್ಟೇಷನಿಂದ ಕ್ರಮ ಕೈಗೊಳ್ಬೇಕಂತಂದು ನಾನು ಹೇಳ್ತಿದ್ದೇನೆ. ನಂತರ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಈ ಸರ್ಕಲ್ಲು ಮತ್ತು ಪೋಲ್ ಬಿಲ್ಟಪ್ ಮಾಡೋರ್ನ ಅದನ್ನು ಡ್ಯೂರಬಿಲಿಟಿ ಚೆಕ್ ಮಾಡೋಕೆ ಕರೆಸ್ತಾ ಇದ್ದೀವಿ. ಅದರ ಕ್ವಾಲಿಟಿ ಇನ್ನೂ ಉಳಿದಿದ್ದರೆ ಅದನ್ನು ಮತ್ತೆ ಮಾರ್ಪಾಡು ಮಾಡಿ ಯಥಾಸ್ಥಿತಿ ಉಳಿಸೋಕ್ಕೆ ಸರಿಪಡಿಸ್ತೇವೆ. ಇಲ್ಲವಾದಲ್ಲಿ ಮತ್ತೆ ಹೊಸದಾಗಿ ಮೆಟಲಿಂದ ಕನ್ಸ್ಟ್ರಕ್ಷನ್ ಮಾಡೋ ಒಂದು ವ್ಯವಸ್ಥೆ ಮಾಡ್ತೇವೆ.